ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ನಾನು ನಂದು ಅಂತಿರಿಯಲ್ಲ, ಬಿಟ್ಟು ಹೋಗುದು ಗೊತ್ತೇ ಇಲ್ಲ. ನಾನು ನಂದು ಅಂತಿರಿಯಲ್ಲ, ಬಿಟ್ಟು ಹೋಗುದು ಗೊತ್ತೇ ಇಲ್ಲ. ತಿಳಿಯಲಾರದೆ ಕುಂತಿದಿಯಲ್ಲ, ತಿಳಿಯಲಾರದೆ ಕುಂತಿದಿಯಲ್ಲ. ನೀ ಹೋದ ಮೇಲೆ ಇದು ಯಾರ ಪಾಲ? ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ಹಣವು ಗಳಿಸಿ ಇಟ್ಟಿದಿ ಹಚ್ಚ, ಸಾಯೋತನ ತಿಂದಿದಿ ನುಚ್ಚ. ಹಣವು ಗಳಿಸಿ ಇಟ್ಟಿದಿ ಹಚ್ಚ, ಸಾಯೋತನ ತಿಂದಿದಿ ನುಚ್ಚ. ಬಾಯಿ ಮಾತ್ರ ಬೆಲ್ಲದ ಹಚ್ಚ, ಬಾಯಿ ಮಾತ್ರ ಬೆಲ್ಲದ ಹಚ್ಚ. ಪರ ಉಪಕಾರ ಮಾಡಲಿಲ್ಲ ಹುಚ್ಚ.
ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಸಿ ಗಳಸಿ ಇಟ್ಟಿದಿ ತೋಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಸಿ ಗಳಸಿ ಇಟ್ಟಿದಿ ತೋಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ. ಯಮದೂತರು ಬಂದು ಎಳೆಯುವರಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ಮನುಷ್ಯ ಜನ್ಮ ದೊಡ್ಡದೈತಿ, ಪಾಪದಲ್ಲಿ ಬಿದ್ದು ಸೈತಿ. ಮನುಷ್ಯ ಜನ್ಮ ದೊಡ್ಡದೈತಿ, ಪಾಪದಲ್ಲಿ ಬಿದ್ದು ಸೈತಿ. ಹಗಲು ಇರುಳು ದುಡ್ಡಿಗೆ ಸೈತಿ, ಹಗಲು ಇರುಳು ದುಡ್ಡಿಗೆ ಸೈತಿ. ನೀ ಹೋದ ಕಾಲಕ್ಕ ಸಂಗಟೇನು ಐತಿ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ತಿರುಗಿ ತಿರುಗಿ ಬರುವುದಿಲ್ಲ, ಹುಟ್ಟಿದವರು ಯಾರೂ ಇಲ್ಲ. ತಿರುಗಿ ತಿರುಗಿ ಬರುವುದಿಲ್ಲ, ಹುಟ್ಟಿದವರು ಯಾರೂ ಇಲ್ಲ. ಶಿವಕುಮಾರರು ಹೇಳ್ಯಾರ ಕುಲ್ಲ, ಶಿವಕುಮಾರರು ಹೇಳ್ಯಾರ ಕುಲ್ಲ, ಪರಶಿವನೊರತ ಮತ್ಯಾರಿಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದೆಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದೆಯಲ್ಲ.
ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ. ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.
ಯಾರ ಹೊಲ
ಯಾರ ಮನಿ ಸುಳ್ಳೆ ಮೆಚ್ಚಿ
ಕುಂತಿದೆಯಲ್ಲ.
ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿದಿಯಲ್ಲ.